ಸಿದ್ದರಾಮಯ್ಯನವರ ಪತ್ನಿಯವರ ಹೆಸರು ಕೇಳಿಬಂತು, ನಿಮ್ಮ ಕೆಸರೆಯಲ್ಲೇ ಕೇಳಿಬಂದಿದ್ದು ನಿಮ್ಮ ಇದಕ್ಕೆ ಸಂಬಂಧಪಟ್ಟಾಗೇನೆ. ಬಟ್ ಈ ಹೆಸರು ಕೇಳಿ ಬಂದಾಗ ಮುಖ್ಯಮಂತ್ರಿಗಳು ಈ ಥರ ಆಗಿದೆ ಅಂತ ಏನಾದರೂ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡೋದು, ಈ ವಿಚಾರ ನಿಮ್ಗೆ ಏನಾದ್ರು ಹೇಳುವಂಥ ಕೆಲಸ ಮಾಡಿದ್ರಾ ಅಂತ ಆ ಟೈಮಲ್ಲಿ?
ಮುಖ್ಯಮಂತ್ರಿಗಳ ಪತ್ನಿಯವರ ಹೆಸರು ಕೂಡ ನಮ್ಗೆ ಗೊತ್ತಿರಲಿಲ್ಲ. ಇದು ಭಾಳ ನೇರವಾಗಿ ಹೇಳ್ತೀನಿ ನಾನು. ಮಾನ್ಯ ಮುಖ್ಯಮಂತ್ರಿ ಆಗಿರ್ಬೋದು ಅಥವಾ ಅವರ ಪರವಾಗಿ ಯಾರೇ ಈ ಕಾರಣಕ್ಕೆ ನಮಗೆ ಸಂಪರ್ಕ ಮಾಡಿಲ್ಲ. ಆದರೆ ಪ್ರಾಧಿಕಾರದಲ್ಲಿ ಇದು ಸ ವಿಷಯವಾಗಿ ಬಂದಂತಹ ಸಂದರ್ಭದಲ್ಲಿ ಆವತ್ತು ನನ್ನ ಧ್ವನಿ ಇರಲಿಲ್ಲ. ಆಗಿದ್ದರೂ ನಾನು ಮಾತಾಡುವಂಥ ಸಂದರ್ಭ ಹೇಳಿದ್ದೇನೆ, ಭೂ ಮಾಲೀಕರ ಮುಂದೆ ಇರುವಂಥ ಒಂದೇ ಪರಿಹಾರ ಅವರು ಹೆಚ್ಚಿನ ಭೂ ಭೂ ಪರಿಹಾರ ಕೋರಿ ನ್ಯಾಯಾಲಯಕ್ಕೆ ಹೋಗಬೇಕು. ಐವತ್ತು ಐವತ್ತು ಅನುಪಾತದಲ್ಲಿ ನೀವು ಕೊಡೋಕ್ಕೆ ಹೋದರೆ ನಾಳೆ ಪ್ರಾಧಿಕಾರಕ್ಕೆ ನಷ್ಟ ಆಗುತ್ತೆ ಅನ್ನೋ ವಿಚಾರನ ನಾವು ಅವತ್ತು ಮಾತಾಡಿ ಇದನ್ನು ಮಂಜೂರು ಮಾಡಬಾರ್ದು ಅಂತ ಹೇಳುವಂಥ ಮಾತು ನಾನು ರಾಮದಾಸ್ ಹೇಳಿದ್ವಿ. ಅಷ್ಟಿದ್ರೂ ಅದು ಸಬ್ಜೆಕ್ಟ್ ಪಾಸ್ ಆಗಿದೆ. ಈಗ ಮಾನ್ಯ ಮುಖ್ಯಮಂತ್ರಿಗಳ ವಿಚಾರ ಬಂದಂತಹ ಸಂದರ್ಭದಲ್ಲಿ ಹದಿನಾಲ್ಕು ನಿವೇಶನಗಳು ವಾಪಸ್ ಮಾಡಿದ್ದಾರೆ. ಬೇರೆ ಯಾರು ಫಲಾನುಭವಿಗಳು ಐವತ್ತು ಐವತ್ತಲ್ಲಿ ತೊಗೊಂಡಿದ್ದಾರೆ ಅವರು ಅದೇ ಧೈರ್ಯ ತೋರಿಸ್ಬೇಕಾಗುತ್ತೆ. ಇದು ಇತ್ಯರ್ಥ ಆಗುವವರೆಗೂ ನಾವು ನಿವೇಶನ ಪ್ರಾಧಿಕಾರಕ್ಕೆ ವಾಪಸ್ ಮಾಡ್ತೀವಿ ಅನ್ನೋ ಕೆಲಸ ಮಾಡಿದ್ರೆ ಮಾತ್ರ ನಮಗೆ ನಿಷ್ಪಕ್ಷಪಾತವಾಗಿ ಒಂದು ಒಳ್ಳೆಯ ಫಲಿತಾಂಶ ನಿರೀಕ್ಷೆ ಮಾಡಿ ತನಿಖಾ ತಂಡಗಳು ಸ್ಪಷ್ಟವಾದಂಥ ಒಂದು ಅಭಿಪ್ರಾಯ ಕೊಡೋಕ್ಕೂ ಸಾಧ್ಯ ಆಗುತ್ತೆ.
ಸರ್, ಇನ್ನೊಂದು ಪ್ರಶ್ನೆ ಏನಂದರೆ, ಏನು ಸರ್ಕಾರ ರಚನೆ ಆಯಿತು, congress ಸರ್ಕಾರ ವಿಧಾನಸಭಾ ಚುನಾವಣೆ ಆದ ನಂತರ ಎರಡೂವರೆ ವರ್ಷ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರಾಗಿರ್ತಾರೆ, ಇನ್ನು ಎರಡೂವರೆ ವರ್ಷ ಡಿ ಕೆ ಶಿವಕುಮಾರ್ ಆಗಿರ್ತಾರೆ ಅನ್ನೋ ನಿಟ್ಟಿನಲ್ಲಿ BJP ನಾಯಕರು ಹಾಗೂ ಜೆ ಡಿ ಎಸ್ ನಾಯಕರು ಕೆಲವರು ಮಾತನಾಡೋಕೆ ಶುರು ಮಾಡಿದರು. ಅದಾದ್ಮೇಲೆ ನಂತರ ಉಪಚುನಾವಣೆ ಬಂತು. ಉಪಚುನಾವಣೆ ಆದ ನಂತರ ಈಗ ಮತ್ತೆ ಅದೇ ಚರ್ಚೆ ಮುಂದುವರಿತಾ ಇದೆ ಸರ್. ಇದ್ರ ಬಗ್ಗೆ ನಿಮ್ಗೆ ಅನ್ಸುತ್ತೆ ಅಂತ?
ಅಂದರೆ ಒಂದು ನಾನು ಹೇಳ್ತೇನೆ, ಜೆ ಡಿ ಎಸ್ ಆಗಿರ್ಬೋದು, ತೊಂಬತ್ನಾಲ್ಕರಲ್ಲಿ ಎಂಬತ್ತ್ಮೂರಿಂದನೂ ರಾಮಕೃಷ್ಣ ಹೆಗಡೆ ಅವರು ಮುಖ್ಯಮಂತ್ರಿಗಳಾಗಿದ್ದರು. ರಾಜೀನಾಮೆ ಕೊಟ್ಟು ಚುನಾವಣೆ ಆದಂಥ ಸಲ ಮತ್ತೆ ರಾಮಕೃಷ್ಣ ಹೆಗಡೆ ಅವರಾದರು. ಆಮೇಲೆ ಎಸ್ ಆರ್ ಬೊಮ್ಮಾಯಿಯವರಾದರು, ದೇವೇಗೌಡರಾದರು, ಅದಾದಮೇಲೆ ಜೆ ಎಚ್ ಪಾಟೀಲ್ ಆದರು, ಅದಾದಮೇಲೆ ಕುಮಾರಸ್ವಾಮಿ ಇಪ್ಪತ್ತು ತಿಂಗಳು ಆಗಿ ವಚನ ಭ್ರಷ್ಟರು ಅಂದ್ಕೊಂಡ್ರು. ಇದೆಲ್ಲ ಆಯಿತು. BJP ಅಧಿಕಾರ ಬಂದಂತಹ ಸಂದರ್ಭ ಮೂರು ಮೂರು ಜನ ಮುಖ್ಯಮಂತ್ರಿಗಳಾದರು, ಸದಾನಂದ ಗೌಡರು, ಜಗದೀಶ್ ಶೆಟ್ಟರು. ಇದು ಆ ಪದ್ಧತಿ ನಮ್ಮಲ್ಲಿ ಇಲ್ಲ. ಆದರೆ ಪ್ರಜಾಪ್ರಭುತ್ವ ವ್ಯವ ವ್ಯವಸ್ಥೆಯಲ್ಲಿ ಚರ್ಚೆ ಏನಾಗಿದೆ ಏನಿಲ್ಲ ಅನ್ನೋದು ನಮ್ಗೆ ಯಾರಿಗೂ ಗೊತ್ತಿಲ್ಲ. ಬಹಿರಂಗವಾಗಿ ಏನು ಚರ್ಚೆ ಆಗ್ತಾಯಿದೆ ಅದನ್ನು ನಾವು ಕೇಳಿದ್ದೀವಿ. ಆದರೆ ಪ್ರಸ್ತುತ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಗಳಾಗಿದ್ದಾರೆ. ಬದಲಾವಣೆಯ ಕೂಗು ಅಥವಾ ಬದಲಾವಣೆಯ ಚರ್ಚೆ ಎಲ್ಲೂ ಆಗ್ತಾಯಿಲ್ಲ.
ಆ ಹಾಗಂತ ಹೇಳಿ ಬೇರೆಯವರು ಮುಖ್ಯಮಂತ್ರಿ ಆಗಬಾರ್ದು ಅನ್ನೋದಲ್ಲ. ಸೊ ಹಾಗಾಗಿ ಅವಕಾಶ ಸಿಕ್ಕಿದಾಗ ಎಲ್ಲರಿಗೂ ಅವಕಾಶ ಸಿಕ್ಕುತ್ತೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನೀವು ಚುನಾಯಿತ ಪ್ರತಿನಿಧಿ ಆಗಿರಬೇಕು. ಚುನಾಯಿತ ಪ್ರತಿನಿಧಿಯಾಗಿ ನಿಮ್ಮ ಸಂಖ್ಯೆ ಬಲದ ಮೇಲೆ ನೀವು ಸರ್ಕಾರ ರಚನೆ ಮಾಡುವಂಥದ್ದಾಗಬೇಕು. ಶಾಸಕಾಂಗ ಪಕ್ಷದ ನಾಯಕರಾಗಿ ನಾವು ಯಾರಿಗೆ ಆಯ್ಕೆ ಮಾಡ್ತೀವಿ ಅವರು ಮುಖ್ಯಮಂತ್ರಿ ಆಗಬೇಕು. ಇಂಥದ್ದು ಇರಬೇಕಾದ್ರೆ ಯಾವಾಗ ಏನು ಬೇಕಾದ್ರೂ ಆಗ್ಬೋದು. ಇವತ್ತು ಪ್ರಸ್ತುತ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಅವರು ನಮ್ಮ ಮುಖ್ಯಮಂತ್ರಿ, ಅವರು ಇರೋವರೆಗೂ ನಮ್ಮ ಮುಖ್ಯಮಂತ್ರಿನೇ.
ಸರ್, ಕೊನೆಯ ಪ್ರಶ್ನೆ, ಈಗ ಹೈಕಮಾಂಡಲ್ಲಿ ಕೂಡ ಮತ್ತೆ ಸಿದ್ದರಾಮಯ್ಯನವ್ರ ಮನಸ್ಸಿನಲ್ಲೂ ಕೂಡ ಎರಡರ ಕಡೆನೂ ಕೂಡ ನಿಮ್ಮ ಹೆಸರು ಇದೆ. ಈ ಬಾರಿ ಖಂಡಿತವಾಗೂ ಸಚಿವ ಸ್ಥಾನ ಸಿಗುತ್ತೆ ಅನ್ನೋದು congress ನ ಅನೇಕ ಮುಖಂಡರ ಮಾತಾಗಿದೆ. ಮುಖಂಡರ ಪರವಾಗಿ ಮತ್ತು ಕಾರ್ಯಕರ್ತರ ಪರವಾಗಿ ನೀವೇನು ಹೇಳಕ್ ಇಷ್ಟಪಡ್ತೀರಾ?
ಅಲ್ಲಿ ಪಕ್ಷದ ಒಬ್ಬ ಶಿಸ್ತಿನ ಸಿಪಾಯಿನಾಗಿ, ಯಾಕಂದರೆ ನಾವು ಬಟ್ಟೆ ಬದಲಾಯಿಸಿದಂಗೆ ಪಕ್ಷ ಬದಲಾಯಿಸೋ ಬದಲಾವಣೆ ಮಾಡುವಂತಹ ಪ್ರವೃತ್ತಿ ನಾವು ಬೆಳೆಸ್ಕೊಂಡಿಲ್ಲ. ಪಕ್ಷದ ಸಿದ್ಧಾಂತ ನಮ್ಮ ಜೀವನದಲ್ಲಿ ಆ ಅದನ್ನು ರೂಢಿಸ್ಕೊಳ್ಳುವಂಥ ಕೆಲಸ ಮಾಡಿದ್ದೀವಿ. ನಮ್ಮನ್ನು ನೋಡಿದ ತಕ್ಷಣ congress ಅಂತಾರೆ. ಸೊ ಆ ಅಷ್ಟು ಆ ಮಟ್ಟಕ್ಕೆ ಬೆಳೆದಿದ ಮೇಲೆ ಪಕ್ಷ ನನ್ನನ್ನು ಗುರುತಿಸಿ ಸ್ಥಾನಮಾನ ಕೊಡುತ್ತೆ ಅಂತ ಹೇಳಿದಾಗ ನನಗೆ ಆಗುವಂಥ ಸಂತೋಷನೇ ಬೇರೆ. ಸೊ ಈಗ ಪಕ್ಷದ ವರಿಷ್ಠರು, ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಕೆ ಪಿ ಸಿ ಸಿ ಅಧ್ಯಕ್ಷರು ಹಾಗೂ ಉಪಮುಖ್ಯಮಂತ್ರಿಗಳು ಎಲ್ಲರೂ ನನ್ನ ಪ ನನ್ನ ಮೇಲೆ ಒಲವು ತೋರುವಂಥದ್ದು, ಅವ್ರಿಗೆ ಕೃತಜ್ಞತನಾಗಿ ನನಗೆ ಕೊಡುವಂಥ ಜವಾಬ್ದಾರಿ ಸಾರ್ವಜನಿಕ ಹಿತಕ್ಕಾಗಿ ನಾನು ಕೆಲಸ ಮಾಡ್ತೀನಿ ಅಂತ ನಾನು ಇಷ್ಟು ಹೇಳ್ಬೋದು.
Thank you sir, thank you. ಇದಿಷ್ಟು ಏನು ಎನ್ ಆರ್ ಕ್ಷೇತ್ರದ ಶಾಸಕರಾಗಿರುವಂಥ ತನ್ವೀರ್ ಸೇಠ್ ಅವರ ಮಾತಾಗಿದೆ. ಕ್ಯಾಮ್ರಾಮನ್ ಸುಬ್ರಹ್ಮಣ್ಯ ಜೊತೆ ರವಿಕಿರಣ್, amogghakarnataka, Mysuru.
ನೀವು ಗಿರವಿ ಇಟ್ಟು ಬಿಡಿಸ್ಕೊಳಕ್ಕಾಗ್ದಿರೋ ಆಭರಣನ ಎಸ್ ಡಿಜೆ ಗೋಲ್ಡ್ ಕಂಪನಿಯವರು ಬಿಡಿಸಿ ಮಾರುಕಟ್ಟೆಗಿಂತ ಅಧಿಕ ಬೆಲೆಗೆ ತಗೋತಿದ್ದಾರೆ. ಅಷ್ಟೇ ಅಲ್ಲ,
ಒಂದ್ ಕೂಪನ್ ಕಾರ್ಡ್ ಕೂಡ ಕೊಡ್ತಾ ಇದ್ದಾರೆ.